ವಿದ್ಯಾರ್ಥಿಗಳೇ, ನಾವು ಪ್ರತಿ ವರ್ಷ ಒಂದು ಶೈಕ್ಷಣಿಕ ಪ್ರವಾಸವನ್ನು ಮಾಡ್ತೇವೆ. ಅದು ಇಡೀ ನಾಡಿನ ತುಂಬೆಲ್ಲ ಮತ್ತೆ ನಮ್ಮ ಇಲಾಖೆ ನಮಗೆ ಮಾರ್ಗದರ್ಶನ ಮಾಡಿರ್ತದೆ. ಡಿಸೆಂಬರ್ ಹಂತದೊಳಗೆ ಮಕ್ಕಳಿಗೆ ಒಂದು ಶೈಕ್ಷಣಿಕ ಪ್ರವಾಸ ಮಾಡಬೇಕು ಹೇಳಿ ಸುಮಾರು ಒಂದು ವರ್ಷಗಳ ಕಾಲ ನೀವೆಲ್ಲ ತರಗತಿ ಕೋಣೆಯ ಒಳಗೆ ಇದ್ದು ವಿದ್ಯಾಭ್ಯಾಸ ಮಾಡ್ತಿದ್ದೀರಿ. ವರ್ಷದಲ್ಲಿ ಒಂದು ದಿವಸ ಹೊರಗಡೆ ಸಂಚಾರ ಮಾಡಬೇಕು, ಹೊಸ ಅನುಭವಗಳನ್ನ ಪಡ್ಕೊಳ್ಬೇಕು, ಅನುಭವಿಸಬೇಕು, ಅನುಭವಿಸಿದ್ದನ್ನ ಇತರ ಮಕ್ಕಳೊಂದಿಗೆ ಹಂಚಿಕೊಳ್ಬೇಕು, ಅದನ್ನು ಒಂದು ಪ್ರಬಂಧ ರೂಪದಲ್ಲಿ ಬರೀಬೇಕು. ಹೀಗೆ ಬೇರೆ ಬೇರೆ ಕಾರಣಕ್ಕಾಗಿ ವೈಜ್ಞಾನಿಕ ಚಿಂತನೆಯ ಮೂಲಕ ಶೈಕ್ಷಣಿಕ ಪ್ರವಾಸ ಮಕ್ಕಳ ಬದುಕಿನಲ್ಲಿ ಬಹಳ ಮಹತ್ವಪೂರ್ಣ ಒಂದು ಹೆಜ್ಜೆ ಗುರುತು. ಹಾಗಾಗಿ ನಾವು ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ 2, ಈ ಶಾಲೆಯಲ್ಲಿ ನಾವು ಪ್ರತಿ ವರ್ಷ ಮಕ್ಕಳ ಶೈಕ್ಷಣಿಕ ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಕಳೆದ ಹಲವಾರು ವರ್ಷಗಳಿಂದ ಈ ಶೈಕ್ಷಣಿಕ ಪ್ರವಾಸದಲ್ಲಿ ಆಗ್ತಕ್ಕಂಥ ಅನುಭವಗಳು ಮಕ್ಕಳ ಬದುಕಿನಲ್ಲಿ ಒಂದು ಹೊಸದಾದ ಅನುಭವವನ್ನು ಕಟ್ಟಿಕೊಟ್ರೆ, ನಾವು ಹೊಸದಾಗಿ ಒಂದು ಚಿಂತನೆ ಮಾಡಿದ್ದೇವೆ. ನಮ್ಮ ನಾಡಿನ ನಾಮಾಂಕಿತ ಸಾಹಿತಿಗಳು ಶ್ರೀ ಸುಮುಖಾನಂದ ಜಳವಳ್ಳಿಯವರು, ಇವರು ಸುಮಾರು 100ಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಬರೆದಿದ್ದಾರೆ, ಈಗಾಗಲೇ ಪ್ರಕಟ ಮಾಡಿದ್ದಾರೆ. ಮತ್ತೆ ಒಬ್ಬ ಪ್ರೌಢಶಾಲಾ ಅಧ್ಯಾಪಕರಾಗಿ, ಪ್ರೌಢಶಾಲಾ ಮುಖ್ಯಾಧ್ಯಾಪಕರಾಗಿ ಮಕ್ಕಳ ಬದುಕನ್ನ ಹೇಗೆ ನಾವು ಕಟ್ಟಿಕೊಡ್ಬೇಕು ಶಿಕ್ಷಕರಾದರು ಹೇಳಿದ್ರ ಬಗ್ಗೆ ಬಹಳ ಚೆನ್ನಾಗಿ ಅವರ ಕೃತಿಗಳಲ್ಲಿ ಅದನ್ನು ಪ್ರಕಟ ಮಾಡಿದ್ದಾರೆ. ಬಹುಶಃ ಒಬ್ಬ ಪ್ರೌಢಶಾಲಾ ಶಿಕ್ಷಕರಾಗಿ, ಒಂದು ಅಧ್ಯಯನಶೀಲ, ಅಧ್ಯಯನ ಪೂರ್ಣ ಪ್ರೌಢಶಾಲಾ ಶಿಕ್ಷಕರಾಗಿ ಅವರು ಸಾಹಿತಿಯಾಗಿ ಇಡೀ ನಮ್ಮ ನಾಡಿಗೆ ನಾಡೇ ಕೊಂಡಾಡುವಂಥ, ಇಡೀ ನಮ್ಮ ನಾಡಿಗೆ ನಾಡು ಒಪ್ಪುವಂಥ ಅನೇಕ ಕೃತಿಗಳು ಇವರಿಂದ ಪ್ರಕಟ ಆಗಿದೆ. ಇವರೊಬ್ಬ ಸಂಶೋಧಕರು, ಸಾಹಿತಿಗಳು, ಜೊತೆಗೆ ಅತ್ಯುತ್ತಮ ಮಕ್ಕಳ ಕವಿಗಳು, ಮಕ್ಕಳ ಸಾಹಿತಿಗಳು, ಮಕ್ಕಳ ಕುರಿತಾಗಿ, ಪಾಲಕರ ಕುರಿತಾಗಿ, ಸಮಾಜ ಮಕ್ಕಳನ್ನು ಯಾವ ರೀತಿ ಪ್ರೀತಿಸಬೇಕು, SDMC ಅವರು ಯಾವ ರೀತಿ ಮಕ್ಕಳನ್ನ ನೋಡ್ಕೊಳ್ಬೇಕು, ಶಾಲಾ ಪರಿಸರವನ್ನು ಹೇಗೆ ಅಂದವಾಗಿ ಇಟ್ಕೊಳ್ಬೇಕು, ಹೀಗೆ ಬೇರೆ ಬೇರೆ ವಿಚಾರದ ಕುರಿತಾಗಿ ಮಹತ್ವಪೂರ್ಣವಾದ ಅನೇಕ ವಿಚಾರಗಳನ್ನ ಅವರು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿದ್ದಾರೆ. ಇದು ಅವರ ಒಂದು 100ಕ್ಕೂ ಹೆಚ್ಚು ಕೃತಿಗಳನ್ನ ಒಳಗೊಂಡಂತ ಅವರ ಒಂದು ಸಂಕ್ಷಿಪ್ತ ಪರಿಚಯ ಈ ಒಂದು ಪುಸ್ತಕದಲ್ಲಿದೆ. ಜೊತೆಗೆ ಇವತ್ತು ನಾವು ಅವರನ್ನ ಇಲ್ಲಿ ಕರೆದೇವೆ. ಇಕೋಬೀಚ್ ಇದು ಬಹುಶಃ ಇತ್ತೀಚಿನ ದಿನಗಳಲ್ಲಿ ಪರಿಸರಕ್ಕೆ ಹೊಂದಿಕೊಂಡಿರುವಂತ ಸಮುದ್ರದ ಅಂಚಿಗಿರ್ತಕ್ಕಂಥ ಪ್ರದೇಶ ಇದು. ಈ ಪ್ರದೇಶದಲ್ಲಿ ಮಕ್ಕಳಿಗೆ ಹೊಸದಾದ ಅನುಭವಗಳನ್ನು ಕೊಟ್ಟುಕೊಡ್ಲಿಕ್ಕೆ ಹಲವಾರು ಪ್ರೇರಕ ಶಕ್ತಿಗಳಿಲ್ಲಿದೆ. ಆ ಕಾರಣಕ್ಕಾಗಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡು ಅವರು ನಮ್ಮ ಮಕ್ಕಳೊಟ್ಟಿಗಿದ್ದಾರೆ. ಹಾಗಾದ್ರೆ ಅವರು ಇವತ್ತು ಮಕ್ಕಳಾದವರು ಇಂಥ ಪರಿಸರವನ್ನು ಬಳಸಿಕೊಂಡು ಕತೆಗಳನ್ನ ಹೇಗೆ ಕಟ್ಟಬೇಕು, ಕವನಗಳನ್ನ ಹೇಗೆ ಕಟ್ಟಬೇಕು ಹೇಳೋದ್ರ ಬಗ್ಗೆ ನಮಗೆ ಒಂದಿಷ್ಟು ಮಾಹಿತಿಗಳನ್ನು ನೀಡಲಿಕ್ಕಿದ್ದಾರೆ. ಹಾಗಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ 2 ಈ ಎಲ್ಲ SDMC ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ನಾನು ಹೃತ್ಪೂರ್ವಕ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ಬದುಕಿನಲ್ಲಿ ಹೊಸ ಅನುಭವಗಳನ್ನ ಕಟ್ಟಿಕೊಳ್ಳಿ. ಇದು ಬರೇ ಪ್ರವಾಸ ಕಥನ ಆಗಿರದೆ ಇಂಥ ಒಂದು ವಿಶಿಷ್ಟ ವ್ಯಕ್ತಿಯ ಎದುರಿಗೆ ನಾವು ನಮ್ಮ ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಒಂದು ಮಹತ್ವಪೂರ್ಣವಾದ ಅವಕಾಶಗಳು ಇವತ್ತು ನಮಗೆ ಸಿಕ್ಕಿದೆ. ಅವರ ಬಿಡುವಿಲ್ಲದ ಸಮಯದಲ್ಲಿಯೂ ಇವತ್ತು ಒಂದು ಅರ್ಧ ಗಂಟೆ ನಿಮ್ಮೊಟ್ಟಿಗೆ ಇರ್ತೇನೆ ಹೇಳಿ ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾನು ಅವರನ್ನೀಗ ಮತ್ತೊಮ್ಮೆ ಅವರನ್ನು ಸ್ವಾಗತಿಸಿ ಅವರು ತಮ್ಮ ವಿಚಾರಗಳನ್ನ ನಿಮಗೆ ಹಂಚಿಕೊಳ್ಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈಗ ನೀವು ಅತ್ಯಂತ ಒಳ್ಳೆಯ ಒಂದು ಪರಿಸರಕ್ಕೆ ಬಂದಿದ್ದೀರಿ. ಈಗ ಈ ತಿಂಗಳು ಅಂದ್ರೆ ಮಕ್ಕಳು ಪ್ರವಾಸ ಮಾಡುವಂತ ತಿಂಗಳು ಅಂತಾನೆ ಅದಕ್ಕೊಂದು ಪ್ರತ್ಯೇಕವಾದಂತ ಹೆಸರು ಇದೆ. ಮಕ್ಕಳೆಲ್ಲ ಈಗ ನಾವು ನೋಡ್ತಾ ಇದ್ದೇವೆ, ಅಲ್ಲಲ್ಲಿಗೆ ಪ್ರವಾಸ ಮಾಡ್ತಾ ಇದ್ದಾರೆ. ಹಾಗೆ ನೀವು ಕೂಡ ಶಾಲಾ ಪ್ರವಾಸದಲ್ಲಿ ಪಾಲ್ಗೊಂಡು ಈಗ ಈ ಸ್ಥಳಕ್ಕೂ ಬಂದಿದ್ದೀರಿ. ವಾಸ್ತವ ಅಂದ್ರೆ ನಾನು ಕೂಡ ಈ ಇಕೋ ಬೀಚ್ ನೋಡಿರ್ಲಿಲ್ಲ, ಇಲ್ಲಿ ಬಂದಿರ್ಲಿಲ್ಲ, ಕೇಳಿದ್ದೆ. ಆದ್ರೆ ನಿಮ್ಮಿಂದಾಗಿ ಈ ಇಕೋ ಬೀಚ್ ಅನ್ನ ನೋಡುವಂತ ಒಂದು ಸಂದರ್ಭ ಇದು ಒದಗಿ ಬಂತು.
ಅವರ ಮಾತಾಡ್ತಿರೋದು ಸ್ವಲ್ಪ ಎಲ್ಲ ಉಳಿದದ್ದು ಇದು ಮಾಡು.
ಹಾಗಾಗಿ ನಾನು ನಿಮಗೆ ಧನ್ಯವಾದ ಹೇಳಬೇಕು, ನನಗಿಂತ ಒಂದು ಅವಕಾಶ ಬಂದದ್ದಕ್ಕೆ. ಈಗ ನಾವು ಇದು ಪರಿಸರ ಇದೆ, ನಾವೀಗ ಒಂದು ಪರಿಸರದಲ್ಲಿ ಇದ್ದೇವೆ. ಈ ಪರಿಸರ ಅಂತಂದ್ರೆ ನಮ್ಮ ಮುಂದೆ ಏನುಂಟು ಹೇಳಿ?
ಗಟ್ಟಿ ಮಾತಾಡ್ಬೇಕು,
ನೀವು ಈಗ ನನ್ನೊಂದಿಗೆ ಮಾತಾಡ್ಬೇಕು, ಬರೀ ನಾನ್ ಮಾತಾಡೋದಿಲ್ಲ, ಗೊತ್ತಾಯ್ತಾ?
ಮಾತಾಡ್ಬೇಕು.
ನನ್ನೊಂದಿಗೆ ನೀವು ಮಾತಾಡ್ಬೇಕು. ನಿಮ್ಮ ಮುಂದೆ ಏನಿದೆ?
ಸಮುದ್ರ.
ನಿಮ್ಮ ಮುಂದೆ
ಸಮುದ್ರ.
ಸಮುದ್ರ ಇದೆ. ನಿಮ್ಮ ಮುಂದೆ ಏನುಂಟು? ನಿಮ್ಮ ಮುಂದೆ ಏನುಂಟು?
ಗಿಡ ಮರ.
ಗಿಡ ಮರಗಳಿವೆ. ಆ ಕಡೆಯಲ್ಲಿ ಸಮುದ್ರ ಇದೆ, ಈ ಕಡೆಯಲ್ಲಿ ಗಿಡ ಮರಗಳಿವೆ. ಈಗ ನೀವು ಸಮುದ್ರದೊಂದಿಗೆ ನೀವು ಮಾತಾಡ್ತೀರಾ? ಮಾತಾಡೋದಿಲ್ಲಲ್ಲ. ಸಮುದ್ರ ನಿಮ್ಮೊಂದಿಗೆ ಮಾತಾಡ್ತದ?
ಇಲ್ಲ.
ಇಲ್ಲ. ನೀವು ಗಿಡ ಮರಗಳೊಂದಿಗೆ ಮಾತಾಡ್ತೀರಾ? ಇಲ್ಲ. ಗಿಡ ಮರಗಳು ನಿಮ್ಮೊಂದಿಗೆ ಮಾತಾಡ್ತದ?
ಇಲ್ಲ.
ಇಲ್ಲ. ಹಾಗಾದರೆ ಅವುಗಳು ಮೌನ, ನೀವು ಮೌನ ಅಲ್ವಾ? ಏನೂ ಇಲ್ಲ, ಅವು ಮಾತಾಡೋದಿಲ್ಲ, ನೀವು ಮಾತಾಡೋದಿಲ್ಲ ಅಂತ ಹಾಗೆ ನೀವು ತಿಳ್ಕೊಂಡಿದ್ದೀರಿ. ಆದರೆ ಅದು ತಪ್ಪು. ನೋಡಿ, ಸಮುದ್ರ ಮಾತಾಡ್ತಾ ಇದೆ. ಸಮುದ್ರ ಮಾತಾಡ್ತಾ ಇಲ್ವಾ? ಈಗ ಶಬ್ದ ಕೇಳ್ತಾ ಇಲ್ವಾ? ಅದು ಸಮುದ್ರದ ವಾಣಿ, ಅದು ಸಮುದ್ರದ ಮಾತು ಅಲ್ವಾ? ಈಗ ಇಲ್ಲಿ ಗಿಡ ಮರಗಳು ನೋಡಿ ಅಲ್ಲಾಡ್ತಾ ಇಲ್ವಾ? ಸುಮ್ಮನೆ ಇದ್ದವ ನೋಡಿ, ಅಲ್ಲಿ ಎಲೆ ಎಲ್ಲ ಆಡ್ತಾ ಇದೆಯಲ್ಲ ಅಲ್ವಾ? ನಾವೀಗ ಮಾತಾಡುವಾಗ ನಮ್ಮ ತುಟಿ ಏನಾಗ್ತದೆ ಹೇಳಿ? ಅಲ್ಲಾಡ್ತದೆ ಅಲ್ವಾ? ಬಾಯಿ ತುಟಿ ಮುಚ್ಕೊಂಡು ನೀವು ಮಾತಾಡಿ ನೋಡೋಣ, ಮಾತಾಡ್ಲಿಕ್ಕೆ ಆಗೋದಿಲ್ಲ. ಹಾಗೇನೆ ಈ ಗಿಡ ಮರಗಳು ಕೂಡ ಅವು ಎಲೆಗಳು ಅಲ್ಲಾಡುತ್ತವೆ ಅಂದರೆ ಅವುಗಳ ಮಾತಿನ ಧ್ವನಿ ಅದು. ಈಗ ಗಿಡ ಮರಗಳಿಗೆ ಜೀವ ಇಲ್ವಾ?
ಇಲ್ವಾ? ಇದೆ, ಇದೆ. ನಾವೇನ್ ಮಾಡ್ತೇವೆ ಈಗ, ಜೀವ ಅಂದ್ರೆ ನಾವೀಗ ನಮ್ಮ ಹಾಗೆ ನಡೀಲಿಕ್ಕೆ, ಓಡಾಡ್ಲಿಕ್ಕೆ, ನೋಡ್ಲಿಕ್ಕೆ, ಮಾತಾಡ್ಲಿಕ್ಕೆ ಹೀಗೆ ಇದ್ದಾಗ ಜೀವ ಇದೆ ಅಂತ ನಾವು ತಿಳ್ಕೊಳ್ತೇವೆ. ಆದ್ರೆ ಗಿಡ ಮರಗಳಿಗೆ ಜೀವ ಇದ್ದದ್ದು ನಮಗೆ ಗೊತ್ತೇ ಇಲ್ಲ. ನೋಡಿ, ಗಿಡ ಮರಗಳಿವೆಯಲ್ಲ, ಈಗ ನಾವಿಲ್ಲಿ, ನೀವಿಲ್ಲಿ ಕೂತಿದ್ದೀರಿ, ನಾವೀಗ ಇಲ್ಲಿ ಮಾತಾಡ್ತಾ ಇದ್ದೇವೆ. ಇವನ್ನೆಲ್ಲ ಗಿಡ ಮರಗಳು ಆಲಿಸುತ್ತವೆ, ಗಿಡ ಮರಗಳು ಕೇಳ್ತವೆ. ನೀವು ಒಂದು ಮರದ ಮುಂದೆ ನಿಂತ್ಕೊಂಡು, ಏ ಮರವೇ ನಿನ್ನನ್ನು ಈಗಲೇ ಕಡಿದು ಬಿಡುತ್ತೇನೆ ಅಂತ ಏನಾದರೂ ಕೈ ಎತ್ತಿದ್ರೆ ಪಾಪ ಹೆದರಿಕೆ ಆಗ್ತದೆ, ಗಡಗಡ ನಡುಗ್ತದೆ, ಭಯ ಆಗ್ತದೆ. ಭಯ ಆದ್ರೆ ನಾವು ಮಾತಾಡ್ತೇವೆ, ನಮಗೆ ಭಯ ಆಯಿತು ಅಂತ ನಮ್ಮ ಮುಖಭಾವದಲ್ಲಿ ನಾವು ಅದನ್ನು ತಿಳಿಸ್ತೇವೆ. ಆದರೆ ಗಿಡ ಮರಗಳಿಗೆ ಆ ರೀತಿಯಾಗಿ ವ್ಯಕ್ತಪಡಿಸುವಂತ ಅವಕಾಶ, ವ್ಯವಸ್ಥೆ ಇದೆಯಾ? ಇಲ್ಲ ಅಲ್ವಾ? ನೀವು ನೋಡಿದ್ದೀರಾ ಎಲ್ಲಾದ್ರೂ? ಇಲ್ಲ. ಆದರೆ ನಮ್ಮ ಎಲ್ಲ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳುವಂತ ಶಕ್ತಿ ಪ್ರತಿಯೊಂದು ಗಿಡ ಮರಗಳಿಗೂ ಕೂಡ ಇವೆ. ಎಲ್ಲ ಗಿಡ ಮರಗಳಿಗೂ ಕೂಡ ಇವೆ. ನೀವೇನಾದರೂ ಅವನ್ನ ಪ್ರೀತಿಸಿದ್ರೆ ನಿಮ್ಮನ್ನ ಅವು ಅಪಾರವಾಗಿ ಪ್ರೀತಿಸ್ತವೆ. ನೀವೇನಾದರೂ ಅವುಗಳನ್ನ ವಿರೋಧಿಸಿದ್ರೆ ಆವಾಗ ನಿಮ್ಮ ಬಗ್ಗೆ ಅವು ಭಯವನ್ನ ಇಟ್ಕೊಳ್ತವೆ. ಈಗ ಸಮುದ್ರದ ವಾಣಿ ನೋಡಿ, ಅಲ್ಲಿ ಸಮುದ್ರ ಮಾತಾಡ್ತದೆ ಅಂದ್ರೇನು, ಒಂಥರ ನಮಗೆ ಭಯ, ಅಬ್ಬರ. ನಾವಲ್ಲಿ ನಿಂತುಕೊಂಡಾಗ ಆ ತೆರೆ ಎದ್ದು ಬಂದು ಬಡಿಯುವಂಥದ್ದು ಅಲ್ವಾ, ಭಯ ಆಗ್ತದೆ. ಆದರೆ ಅದು ಕೂಡ ಸಮುದ್ರದ ಒಂದು ಧ್ವನಿ. ಆ ಧ್ವನಿಯಲ್ಲಿ, ಆ ಶಬ್ದದಲ್ಲಿ ಏನೆಲ್ಲ ಅರ್ಥ ಇರಬಹುದು ಹೇಳಿ. ಈ ಕಡಲು, ಸಮುದ್ರ ಅಬ್ಬರಿಸ್ತದಲ್ವಾ, ಭೋರ್ಗರೆತ. ಈ ಮಳೆಗಾಲದಲ್ಲಂತೂ ಅವು ಎದ್ದು ಎದ್ದು ತೆರೆಗಳು ಎದ್ದು ಬಂದು ಬಡೀತವೆ ಅಲ್ವಾ. ಅವುಗಳಲ್ಲಿ ಆ ಧ್ವನಿಯಲ್ಲಿ ಏನಾದ್ರೂ ಅರ್ಥ ಇದೆಯಾ, ಭಾವ ಇದೆಯಾ? ಉಂಟಾ ಇಲ್ಲ ಹೇಳಿ, ಗಟ್ಟಿ ಮಾತಾಡಿ. ಉಂಟು ಅಲ್ವಾ? ಹೌದು. ಏನಿರಬಹುದು ಹೇಳಿ ನೋಡೋಣ. ಯಾರಾದ್ರೂ ನಿಮ್ಮಲ್ಲಿ ಯಾರಾದ್ರೂ ಒಂದೆರಡು ಜನ ಹೇಳಿ, ಅದು ನಿಮ್ಗೆ ಅನ್ನಿಸಿದ್ದನ್ನು ಹೇಳಿ. ಈಗ ಆ ಶಬ್ದ ನಮಗೆ ಕೇಳ್ತಾ ಇದೆ, ಆ ಶಬ್ದದಲ್ಲಿ, ಪದದಲ್ಲಿ ಏನೋ ಒಂದು ಭಾವನೆ ಇದೆ, ಏನೋ ಅರ್ಥ ಇದೆ. ಆ ಅರ್ಥ ಏನಿರಬಹುದು ನಾವು ಆಲೋಚನೆ ಮಾಡಬೇಕು. ಅರ್ಥ ಏನಿರಬಹುದು ನೀ ಹೇಳ್ತೇ ಮರಿ, ನೀ ಅನ್ನಿಸಿದ್ದನ್ನು ಹೇಳು. ಈಗ ನೀನೇ ಸಮುದ್ರ ತಡಿಗೆ ಹೋಗಿ ನಿಂತಿದ್ದಿ ಅಂತ ತಿಳಿ, ಈಗ ಹೋಗ್ತೀರಿ ನೀವು ಅಲ್ಲಿಗೆ.